ಏನಾದ್ರು ನಮಗೆ ಓಟ್ ಬೀಳಲಿಲ್ಲ ಅಂದರೆ ನಿಮಗೆ ನೀರು ಸಂಪರ್ಕ ನಾವು ನೀರು ಕೊಡಲ್ಲ. ಕಾಂಗ್ರೆಸ್ ವೋಟ್ ಮಾಡಲೇಬೇಕು, ಇಲ್ಲಾಂದರೆ ನಿಮ್ಗೆ ನೀರಿಲ್ಲ.
ಇದನ್ನ ನಿಮಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡೋದಿಲ್ಲ. ಆದ್ರೆ ಒಂದು ಕಂಡೀಷನ್, ನೀವೆಲ್ಲ ಸೇರಿ DK ಸುರೇಶ್ಗೆ ಪ್ರತಿ ಮನೆಗೂ ಯಾರಿಲ್ಲಿ ಬಂದಿಲ್ಲ ಅವ್ರ ಹತ್ರನೂ ಮಾತಾಡಿ, ಇಲ್ಲೇನು 1500 ಓಟ್ ಇದೆ ಅಂತ ಹೇಳ್ತೀರಿ, ಆ ಓಟನ್ನ ಹಾಕ್ಸ್ಬಿಟ್ಟು ನಮ್ ಗ್ಯಾರಂಟಿ ನಾವು ಮಾಡಿದ್ದೀವಿ, ನಿಮ್ ಗ್ಯಾರಂಟಿ ಏನ್ ಹೇಳ್ತೀರಾ ಅಂತ ನೀವು ನನ್ನ ಇಲ್ಲಿ ಕರ್ಸ್ಬೇಕು.
ಟ್ಯಾಂಕರ್ನ ಬರುವ ದಾರಿಯನ್ನು ಕಟ್ ಮಾಡೋದು, ಈ ಟ್ಯಾಂಕರನ್ನ ಡೈವರ್ಟ್ ಮಾಡಿಸೋದು. ಕೆಲವು ಕಡೆ ಅಂತೂ ಕರೀರಿ ಮೋದಿಯವ್ರನ್ನೇ ನೀರಿಗೆ, ಕರೀರಿ ರಾಮನ್ನೇ ನೀರಿಗೆ. ಅನೇಕ ಅಪಾರ್ಟ್ಮೆಂಟ್ಗಳಲ್ಲಿ ಈ ಚುನಾವಣೆಯ ಕ್ಯಾನ್ವಾಸಿಂಗ್ ಸಂದರ್ಭದಲ್ಲಿ ವೋಟ್ ಹಾಕಿದ್ರೆ ಮಾತ್ರ ನಿಮಗೆ ನೀರು ಸಿಗುತ್ತೆ ಅನ್ನುವಂಥ ಒಂದು ವೀಲ್ಡ್ ಥ್ರೆಟ್ಸ್ ಅಪಾರ್ಟ್ಮೆಂಟ್ನ ಮೀಟಿಂಗ್ಗಳಲ್ಲಿ ಸಿಗ್ತಾ ಇದೆ. ಅದು ಥ್ರೆಟನಿಂಗ್ ಭಾಷೆಯಲ್ಲಿ. ಅಂದರೆ ನಿಮ್ಗೆ ಗೊತ್ತಲ್ಲ, ನಿಮ್ಮಲ್ಲಿ 1700 ಓಟಿದೆ, ನಂಗೆ ಹೋದ ಸಲ 6 ಓಟ್ ಬಂದಿತ್ತು. ಹಾಗೆ ಆಗಿದೆ ಒಂದು ಅಪಾರ್ಟ್ಮೆಂಟ್. ಈಗೆಲ್ಲ ಕೆಲವು ಕಡೆ ಅಂತೂ ಕರೀರಿ ಮೋದಿಯವ್ರನ್ನೇ ನೀರಿಗೆ, ಕರೀರಿ ರಾಮನ್ನೇ ನೀರಿಗೆ, ರಾಮನ್ನ ಕರೀರಿ ನೀರಿಗೆ, ಈ ರೀತಿಯ ಹೆದರಿಸುವ ಸ್ಟೇಟ್ ಅದೆಲ್ಲ ಅವಶ್ಯಕತೆ ಇಲ್ಲ. ನಿಮಗೆ ವೋಟ್ ಆದ್ಮೇಲೆ ಗೊತ್ತಾಗುತ್ತೆ ನಿಮ್ಮ ಅಪಾರ್ಟ್ಮೆಂಟಿಂದ ಎಷ್ಟು ಬಂದಿದೆ ಅಂತ. ಅದ್ರ ಪ್ರಕಾರ ನಿಮಗೆ ನೀರನ್ನ ರೇಷನ್ ಮಾಡ್ತೀವಿ ಅಥವಾ ಅದ್ರ ಪ್ರಕಾರ ನಿಮಗೆ ನೀರು ಬರುತ್ತೆ ಅಂತ ಈ ರೀತಿಯ ಒಂದು ವೀಲ್ಡ್ ಥ್ರೆಟ್ಸ್ ನಮ್ಮ ಅನೇಕ ಅಪಾರ್ಟ್ಮೆಂಟ್ಗಳಲ್ಲಿ ಇದು ನಮ್ಮ ಅನುಭವಕ್ಕೆ ಬಂದಿದೆ. ನೀರಿನ ಸಮಸ್ಯೆ ಬೆಂಗಳೂರಿನಲ್ಲಿ ಇದೆ. ನೀರಿಲ್ಲ ಅಂದ್ರೆ ಯಾರಿಗೂ ಇಲ್ಲ, ಪರವಾಗಿಲ್ಲ. ಆದ್ರೆ ನೀವು ನನಗೆ ವೋಟ್ ಹಾಕಿದ್ರೆ ಮಾತ್ರ ನೀರು ಕೊಡ್ತೀನಿ ಅನ್ನೋದು ಇದೆಯಲ್ಲ, ಈ ಥ್ರೆಟನಿಂಗನ್ನು ನಾವು ಅದು ಒಪ್ಪುವಂಥದ್ದಲ್ಲ. ಸಹಜವಾದ ಡೆಮೊಕ್ರೆಟಿಕ್ ಪ್ರಾಸೆಸ್ನಲ್ಲಿ ಅಪಾರ್ಟ್ಮೆಂಟ್ನಲ್ಲಿರುವುದು ಜನ ನಿಮ್ಗೆ ಗೊತ್ತಿದೆ, ಎಲ್ಲ ಪ್ರಾಂತದವರು ಇದ್ದಾರೆ, ಎಲ್ಲ ಭಾಷಿಕರು ಇದ್ದಾರೆ, ಅತಿ ಹೆಚ್ಚು ಟ್ಯಾಕ್ಸನ್ನು ಸಹ ಪೇ ಮಾಡ್ತಾರೆ. ಏನು ಎಕ್ಸ್ಪೆಕ್ಟ್ ಏನು ಮಾಡೋದಿಲ್ಲ, ಏನೋ ಬಹಳ ಏನೋ ಪ್ರಿವಿಲೇಜ್ ಸರ್ವಿಸಸ್ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಆದರೆ ಸಹಜವಾದ ಬೇಸಿಕ್ ನೀಡ್ ಏನಿದೆ, ನೀರು, ರಸ್ತೆ, ಇಷ್ಟನ್ನು ಬಿಟ್ಟು ಏನೂ ಕೇಳಿಲ್ಲಲ್ಲ. ಅದರಲ್ಲಿ ನೀರನ್ನು ಆಲ್ರೆಡಿ ಅಪಾರ್ಟ್ಮೆಂಟ್ನವರೆಲ್ಲ ನಾವು ತಗೊಳ್ತಾ ಇರೋದು ನೀರನ್ನು ಟ್ಯಾಂಕರ್ಗಳ ಮೂಲಕ ದುಡ್ಡು ಕೊಟ್ಟೆ ತಗೋತಾ ಇರೋದು. ಎಲ್ಲರೂ ನಾವು ದುಡ್ಡು ಕೊಟ್ಟೆ ತಗೋತಾ ಇರೋದು. ಆ ದುಡ್ಡು ಕೊಟ್ಟು ತಗೊಳ್ತಾ ಇರೋ ಟ್ಯಾಂಕರ್ ನೀರಿಗೆ ಈ ಟ್ಯಾಂಕರ್ನ ಬರುವ ದಾರಿಯನ್ನು ಕಟ್ ಮಾಡೋದು, ಈ ಟ್ಯಾಂಕರನ್ನ ಡೈವರ್ಟ್ ಮಾಡಿಸೋದು, ನನಗೆ ವೋಟ್ ಮಾಡಿದ್ರೆ ನಿಮಗೆ 20 ಟ್ಯಾಂಕರ್ ದಿನಕ್ಕೆ ಫ್ರೀ ಅಂತ, ಇದು ಒಂದು ರೀತಿಯಲ್ಲಿ ಆಮಿಷನೇ ಇದೆ. ಈ ಆಮಿಷ ಕೊಡೋದನ್ನು ದಯವಿಟ್ಟು ಮಾಡಿಕೂಡ್ದು.
Basic necessity of life. It cannot be election manifesto. ಮತ್ತೆ ಅವರು ನೀವು ಬಂದ್ರೆ ನೀರು ಕೊಡ್ತೀನಿ ಅನ್ಲಿಕ್ಕೆ ಅವ್ರು ವರುಣ್ ದೇವರಲ್ಲ. ಅವ್ರು ಬಂದ ತಕ್ಷಣ ನೀರು ಕೊಡಕ್ಕಾಗಲ್ಲ. ಇಂಡಿಪೆಂಡೆನ್ಸ್ ಡೇ ಟೈಮಿಗೆ ಕೊಡ್ತೀವಿ ಅಂತಾರೆ, ಅಷ್ಟೊತ್ತಿಗೆ ನ್ಯಾಚುರಲಿ ಮಳೆ ಬರುತ್ತೆ, ಅವ್ರೇನು ಮಾಡೋದಿರಲ್ಲ ಅದರಲ್ಲಿ. ಹಂಗಾಗಿ ಇದು ಮಾತಾಡೋ ರೀತಿನೇ ಅಲ್ಲ. ಮತ್ತೆಲ್ಲ ನಾವು ಟ್ಯಾಕ್ಸ್ ಕಟ್ಟೋರು ಎಲ್ಲರೂ, ಎಲ್ಲ ಪೇ ಮಾಡ್ತೀವಿ, ಎಲ್ಲ ನೀರಿಗೂ ಕೊಂಡ್ಕೊಂಡೇ ತೊಗೊಂಡ್ ಮಾಡ್ತೀವಿ. ಅದು ಖಂಡಿತ ಥ್ರೆಟ್ ಮಾಡುವಂತ ವಿಷಯನೇ ಅಲ್ಲ. ಬಟ್ ಪಬ್ಲಿಕ್ ಅಲ್ಲೇ ಮಾಡಿದ್ದಾರೆ.
ಥ್ರೆಟ್ನಿಂಗ್ ಟೋನಲ್ಲೇ ಇತ್ತು ಅದು. ಅವ್ರು ಹೇಳ್ದಂಗೆ, he rightly put it, veiled threat ಇದ್ದಂಗೆ ಇತ್ತು ಅದು.
ನೀವು ನೋಡಿದರೆ ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಹೋಗಿಬಿಟ್ಟು ನಮಗೆ ವೋಟ್ ಹಾಕಿದರೆ ಅಷ್ಟೇ ನಾವು ನೀರು ಬಿಡ್ತೀವಿ, ಆ ಥರ ನಮ್ಮ ನೀರು ಬಿಡೋರು BWSS ಅಧಿಕಾರಿಗಳಿಗೆ ಆಗಲಿ ಯಾರಾದರೂ ಈ ಥರ ಪ್ರೆಷರ್ ಹಾಕ್ತಾ ಇದ್ದಾರೆ, ರೈಟ್? ಅನ್ನು ಕಂಟ್ರೋಲು ಮಾಡ್ತಿದ್ದಾರೆ ಸ್ವಲ್ಪ, ರೈಟ್? ಸೊ ಈ ಥರ ಎಲ್ಲ ನಡೆದ್ರಿಂದ ಸ್ವಲ್ಪ ಜನರಲ್ಲಿ ಅಸಮಾಧಾನ. ಮೊದಲೇದಾಗಿ ಈ ವರ್ಷ ನೀರಿನ ಪ್ರಾಬ್ಲಮ್ಮು ತುಂಬ ಇತ್ತು ಅಲ್ವಾ? ಸೊ ಮಳೆ ಬಂದಿಲ್ಲ, ಅದರಲ್ಲಿ ಇದೊಂದು ಮೇಲೆ. ಸೊ ಇದರಿಂದ ತುಂಬ ಜನರು ತುಂಬ ಪರದಾಡ್ತಿದ್ದಾರೆ. ಅಪಾರ್ಟ್ಮೆಂಟ್ದಲ್ಲಿ ಇವನ್ ಇದ್ರದ್ದು ಕಂಟ್ರೋಲ್ ನಡೀತಾ ಇದೆ, ಯಾವುದು ವಾಟರ್ ಟ್ಯಾಂಕರ್ಸು. ಓಕೆ, ಸೊ ನೀವು ಅದ್ರ ಜೊತೆಗೆ ಚೆನ್ನಾಗಿದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಯಾವುದೇ ಥರ ವ್ಯವಸ್ಥೆಯನ್ನು ಅಸ್ಥಿರತೆ ಅವ್ಯವಸ್ಥಿತ ಮಾಡಿ ಜನರಿಗೆ ತೊಂದರೆ ಕೊಟ್ಟು ಹೆದರಿಕೆ ಹುಟ್ಟಿಸಿ ನೀವು ನಮ್ಮ ಜೊತೆ ಬಂದರೆ ಅಷ್ಟೇ ಎಲ್ಲ ಸರಿ ಹೋಗೋದಂತ ಈ ಥರ ಪ್ರೆಷರ್ ಮಾಡ್ತಿದ್ದಾರೆ. ಅದು ಸರಿಯಲ್ಲ. ಇದನ್ನು ಸರಿಪಡಿಸ್ಬೇಕಾಗಿರೋದು ಸ್ಥಳೀಯ ನಗರಸಭೆ, ಮಹಾನಗರಸಭೆ. ಓಕೆ, ಇದಕ್ಕೆ ಮೋದಿಗೆ ಏನು ಸಂಬಂಧ, ರೈಟ್? ಸೊ ಈ ಥರ ಅವರು ಬೇಜವಾಬ್ದಾರಿ ವರ್ತನೆ ಮತ್ತು ಕಮ್ಯುನಿಕೇಷನ್ ಮಾಡ್ತಿದ್ದಾರೆ. ಇದು ಅತ್ಯಂತ ಬೇಜವಾಬ್ದಾರಿ, ರೈಟ್? ಸೊ ಇದನ್ನು ಜನರು ಅರ್ಥ ಮಾಡ್ಕೋಬೇಕು.
The issues which we are talking about, they are primarily a BBMP corporator issue. Somebody has not planned properly for water. It is the corporation issue. This is not the issue which on based on which the national elections will be fought. Okay, when somebody comes to power, like if there's somebody is in the power, for example, Modi ji is in power, he has not got 60% vote. He has got only 40%. Okay, but is he not giving services to remaining 60%? Like when we say Jal Jeevan Mission is going to everyone in this country. If it is about Manrega, it is going to every person in this country. If it is about any scholarship, student scholarship, it is going to everyone in the country. Whether it is Hindu, whether it is Muslim, whether it is Sikh, anybody, whether it is Lingayat, whether it is other caste in this Karnataka, everyone is getting benefit. So can he say tomorrow that because so many people don't vote for me, I will be giving benefit to only this person? So it is not right. So I feel there are 2 points here. One is that the Neera and sanitation, BWS, these are local issues. Local issues means BBMP level issues, and they should be fought in the BBMP elections, right? When the next ward election comes, I will be voting for a person who will give me the water or who will make my everything possible for my surrounding. When it is about MLA election, it will be about Karnataka, for whole Karnataka who will be working. When it is for the national election, I will look at the national politics here. Okay, so nobody should talk about the small, small issues when this kind of election happens.
ನೀರಿನ ಸಮಸ್ಯೆ ಇರೋ ಸಮಯದಲ್ಲಿ ಈ ವಾಟರ್ ಟ್ಯಾಂಕ್ಗಳು ಇದನ್ನೆಲ್ಲ ಇವನ್ನೆಲ್ಲ ತಡೆ ಹಿಡಿದ್ಬಿಟ್ಟು, ನೋಡಿ ನೀವು ನಮ್ಗೆ ವೋಟ್ ಕೊಟ್ರೇ ನಾವು ನಿಮಗೆ ನೀರು ಕೊಡೋದು. ನಮಗೆಲ್ಲ ಗೊತ್ತಾಗ್ತಾ ಇದೆ ಈಗ ಯಾವ್ಯಾವ ಅಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಓಟು ಬರ್ತಾಯಿದೆ ಇದು ಕಾಂಗ್ರೆಸ್ಗೆ BJP ಅಂತ ನಮ್ಗೆ ಗೊತ್ತಾಗುತ್ತೆ. ನಮ್ಗೆ ಕಡಿಮೆ ಓಟ್ ಬಂದರೆ ನಿಮಗೆ ಯಾರಿಗೂ ನೀರು ಬಿಡಲ್ಲ ಅಥವಾ ನೀರು ಟ್ಯಾಂಕರು ಕಳಿಸಲ್ಲ, ಆ ಥರದ್ದೆಲ್ಲ ಸ್ವಲ್ಪ ಬೆದರಿಕೆ ಆಗ್ತಾಯಿದ್ದಾರೆ. ನೀರನ್ನು ಇದು ಮಾಡಿದ್ರೆ, ನೀರು ಕೇಳಿದ್ರೆ ಮೋದಿನ ಕೇಳಿ, ನಮ್ಮನೇಲಿ ಇಲ್ಲೇ ಕೇಳ್ತೀರಾ, ರಾಮನ್ ಕೇಳಿ, ರಾಮ ಕೊಡ್ತಾನೆ ನೀರು, ಮೋದಿ ಕೊಡ್ತಾನೆ ನೀರು. ಇಲ್ಲಿ ನಾವುಗಳೆಲ್ಲ ನೀರು ನಿಮಗೆ ಕೊಡ್ತಿರೋದು, ಕುಡಿಯೋಕ್ಕೆ ನೀರು ಎಲ್ಲನೂ. ಅದರಿಂದ ನೀವು ಕಾಂಗ್ರೆಸ್ ವೋಟ್ ಮಾಡಿದ್ರೇ ನಿಮಗೆ ನೆಕ್ಸ್ಟ್ ನೀರುಗಳು ನಮ್ಗೆ ಗೊತ್ತಾಗುತ್ತೆ ಯಾವ್ಯಾವ ಬೂತಲ್ಲಿ ಎಷ್ಟೆಷ್ಟು ವೋಟು ಬೀಳುತ್ತೆ ಅಂತ. ಏನಾದ್ರು ನಮಗೆ ವೋಟ್ ಬೀಳಲಿಲ್ಲ ಅಂದರೆ ನಿಮಗೆ ನೀರು ಸಂಪರ್ಕ ನಾವು ನೀರು ಕೊಡಲ್ಲ, ಕಾಂಗ್ರೆಸ್ ವೋಟ್ ಮಾಡಲೇಬೇಕು, ಇಲ್ಲಾಂದರೆ ನಿಮ್ಗೆ ನೀರಿಲ್ಲ ಅಂತ ಇದು ಎಲ್ಲ ಹೇಳ್ತಾ ಇದ್ದಾರೆ.